ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಖ್ಯಾತಿಯ arman mallik ಈಗ 5ನೇ ಬಾರಿಗೆ ತಂದೆ ಆಗ್ತಿದ್ದಾರಾ ಎನ್ನುವ ಪ್ರಶ್ನೆ. ಇಬ್ಬರು ಹೆಂಡತಿಯರಿಂದ ಈಗ ಅವರಿಗೆ 4 ಮಕ್ಕಳಿವೆ. ಈಗ 5ನೇ ಮಗು ಬರಲಿದೆಯಾ ಎಂಬ ಪ್ರಶ್ನೆ ಮೂಡಿದೆ. ಹಿಂದಿ ಬಿಗ್ ಬಾಸ್ OTT ಶೋನಲ್ಲಿ arman mallik ಅವರು ತಮ್ಮ ಇಬ್ಬರು ಪತ್ನಿಯರಾದ ಕೃತಿಕಾ ಪಾಯಲ್ ಜೊತೆ ಭಾಗವಹಿಸಿದ್ದರು. ಅಲ್ಲಿಂದ ಅವರ ಜನಪ್ರಿಯತೆ ಇನ್ನಷ್ಟು ಹೆಚ್ಚಿದೆ. arman mallik ಅವರು ಈ ಹಿಂದೆ 2011ರಲ್ಲಿ ಪಾಯಲ್ ಅವರನ್ನ ಮದುವೆ ಆಗಿದ್ರು. ಅವರಿಗೆ ಚಿರಾಗ್ ಮಲ್ಲಿಕ್ ಎಂಬ ಮಗನಿದ್ದನು. ಆಮೇಲೆ ಪಾಯಲ್ ಅವರ ಸ್ನೇಹಿತೆ ಕೃತಿಕಾರನ್ನ 7 ದಿನಗಳಲ್ಲಿ ಪ್ರೀತಿಸಿ 2018ರಲ್ಲಿ ಮದುವೆ ಆದ್ರು. ಆ ವೇಳೆ armanಗೂ ಪಾಯಲ್ಗೂ ಡಿವೋರ್ಸ್ ಆಗಿರ್ಲಿಲ್ಲ. arman mallik ಮಾಡಿದ ಮೋಸಕ್ಕೆ 1 ವರ್ಷಗಳ ಕಾಲ ಪಾಯಲ್ ಅವರಿಂದ ದೂರ ಇದ್ದರು. ಆಮೇಲೆ ಗಂಡನಿಂದ ದೂರ ಇರಲಾಗದೆ ಮತ್ತೆ ಪಾಯಲ್, arman, ಕೃತಿಕಾ ಮೂವರು ಒಂದೇ ಮನೆಯಲ್ಲಿ ಒಟ್ಟಿಗೆ ಬದುಕುತ್ತಿದ್ದಾರೆ. ಬಿಗ್ ಬಾಸ್ ಶೋನಲ್ಲಿ ಮಾತನಾಡಿದ ಕೃತಿಕಾ, ನಾನು ಮಾಡಿದ್ದು ತಪ್ಪು, ಪಾಯಲ್ ಜಾಗದಲ್ಲಿ ನಾನು ಇದ್ದಿದ್ರೆ ಇದನ್ನು ನಾನು ಕ್ಷಮಿಸ್ತಿರ್ಲಿಲ್ಲ ಎಂದು ಹೇಳಿದ್ದರು. 2023ರಲ್ಲಿ arman mallik ಅವರು ಪಾಯಲ್, ಕೃತಿಕಾ ಇಬ್ಬರು ಗರ್ಭಿಣಿ ಎಂದು ಘೋಷಣೆ ಮಾಡಿದ್ದರು. ಈ ಸುದ್ದಿ ಸಿಕ್ಕಾಪಟ್ಟೆ ಚರ್ಚೆ ಮಾಡಿತ್ತು. ಅಷ್ಟೇ ಅಲ್ಲದೆ ಮೊದಲು ಕೃತಿಕಾ ಓರ್ವ ಮಗನಿಗೆ ಜನ್ಮ ನೀಡಿದರೆ ಪಾಯಲ್ ಅವರು ಓರ್ವ ಮಗ, ಓರ್ವ ಮಗಳಿಗೆ ಜನ್ಮ ನೀಡಿದ್ದಾರೆ. ಈಗ ಕೃತಿಕಾ ಮಗನಿಗೆ 2 ವರ್ಷ. ಈಗ ಅವರು ಮತ್ತೆ ಪ್ರೆಗ್ನೆಂಟ್ ಆಗಿದ್ದಾರಾ ಎಂಬ ಡೌಟ್ ಬಂದಿದೆ. ಪದೇ ಪದೇ ಕೃತಿಕಾಳ ಎರಡನೇ ಪ್ರೆಗ್ನೆನ್ಸಿ ಬಗ್ಗೆ ಪ್ರಶ್ನೆ ಬರುವುದು. ಆಗೆಲ್ಲ ಕೃತಿಕಾ ನನ್ನ ಮಗ 7 ವರ್ಷ ಆಗುವವರೆಗೂ ಎರಡನೇ ಮಗು ಮಾಡಿಕೊಳ್ಳಲ್ಲ ಎಂದು ಸ್ಪಷ್ಟವಾಗಿ ಹೇಳಿದ್ದಾರೆ. ಸದ್ಯ ಈ ಮನೆಯಲ್ಲಿ ಒಂದೇ ವಯಸ್ಸಿನ 3 ಮಕ್ಕಳಿದ್ದು ಅವರನ್ನು ಹ್ಯಾಂಡಲ್ ಮಾಡುವುದು ಕಷ್ಟ ಆಗಿದೆಯಂತೆ. arman mallik ಅವರು 5ನೇ ಬಾರಿಗೆ ತಂದೆ ಆಗ್ತಿದ್ದಾರೆ ಎಂದು ತಿಳಿದು ಅನೇಕರು ನೆಗೆಟಿವ್ ಕಾಮೆಂಟ್ ಮಾಡ್ತಿದ್ದಾರೆ. ಸಾಕು ನಿಲ್ಲಿಸ್ರೋ ಎಂದು ಅವರು ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ ಮಾಡ್ತಿದ್ದಾರೆ. ಸ್ನೇಹಿತರೆ, ಈ ಜೋಡಿಗಳ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.